ಸೊ ವೀಕ್ಷಕರೇ, ಇದೊಂದು ವಿಶೇಷವಾದ ಒಂದು ಎಪಿಸೋಡ್ಗಳು. ತಾಳಿಕೋಟೆ ಹತ್ರ, ಮೇಡಮ್ ಯಾವ ಊರು ಇದು?
ತುಂಬಿಗಿರಿ ಸರ್, ತುಂಬಿಗೆ.
ತುಂಬಿಗೆ ಅಲ್ವಾ?
ಹಾಂ,
ತುಂಬಿಗೆ ಒಂದು ಆ ವಿಲೇಜಿಂದ ಹೊರಗಡೆ ಒಂದು ತೋಟದ ಮನೆ. ಸೊ ಕಂಪ್ಲೀಟ್ ಬೈಲು, ತೋಟದ ಮನೆ ಹತ್ರ ಒಂದು ಹಸುಗಳನ್ನ ಇಟ್ಕೊಂಡು ಆಯುರ್ವೇದದ್ದು ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಪಿಸೋಡ್ಗಳು. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಸೊ ನೀವು ಇದ್ರ ಬಗ್ಗೆ ಒಂದು ಒಳ್ಳೆ ಕನಸಿಟ್ಕೊಂಡು ಒಳ್ಳೆ ಒಂದು ನಮ್ಮ ಸ್ವದೇಶಿತನನ ಉಳಿಸ್ತಾ ಇದ್ದೀರಾ.
ಹೌದು ಸರ್,
ಅದರಲ್ಲೂ ಈ ನಾಟಿ ಹಸುಗಳು, ಇವುಗಳಲ್ಲಿ ಏನಾದರೂ ಉಪಯೋಗಗಳು ಮಾಡಿ ಜನಕ್ಕೆ ಅನುಕೂಲಗಳು ಆಗೋಬೇಕು, ಕಾಯಿಲೆಗಳಿಗೆ ಒಂದು ಪರಿಹಾರಗಳು ಅಂತ ಮಾಡ್ತಾ ಇದ್ದೀರಾ.
ಹೌದು ಸರ್.
ಸೊ ಅವುಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲು ಈ ದನಕರುಗಳ ಬಗ್ಗೆ ತಿಳಿಸಿ, ಎಷ್ಟು ದನಗಳಿದ್ದಾವೆ, ಏನು ಇವುಗಳ ಬಗ್ಗೆ ತಿಳಿಸಿ.
ಸರ್ ಇದು ಸರ್ ಈ ಸದ್ಯಕ್ಕೆ ಇವಾಗ ಒಂದು 20 ಹಸುಗಳು ಸಾಕೊಂಡಿದ್ದೀವಿ ರೀ ಸರ್.
ಹ್ಞೂ ಹ್ಞೂ
ಸಾಕೊಂಡ್ಬಿಟ್ಟು ನಾವು ಇದರಿಂದ ಬರುವ ಮೂತ್ರಗಳನ್ನು, ಇದರ ಸಗಣಿಗಳನ್ನು ಉಪಯೋಗ ಮಾಡಿಕೊಂಡು ನಾವು ಕೆಲವೊಂದು ದಂತಮಂಜನಗಳಾಯಿತು, ಅರ್ಕಗಳಾಯಿತು, ಗೋಮೂತ್ರ ರಿಲೇಟೆಡ್ ಮಜ್ಜಿಗೆಯಲ್ಲಿ ಔಷಧಿಗಳನ್ನು ಮಾಡೋದಾಯಿತು, ಈ ಥರ ಎಲ್ಲ ಮಾಡ್ಕೊಂತ ನಾವು ಈ ಜನರಿಗೆ ಆಯುರ್ವೇದ ಗಿಡಮೂಲಿಕೆಗಳನ್ನು ಬಳಸ್ಕೊಂಡು ನಾವು ಅದನ್ನು ಔಷಧಿ ಕೊಡ್ತಾ ಬಂದಿದ್ದೀವಿ ರೀ ಸರ್.
ಹ್ಞೂ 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 ಹ್ಞೂ
ಅದರಿಂದ ಅದು ಆಯುರ್ವೇದದಲ್ಲಿರೋಕ್ಕಿಂತನೂ ಪವರ್ ಇದರಲ್ಲಿ ಗೋಮೂತ್ರ ಅರ್ಕದಿಂದ ಶುದ್ಧೀಕರಿಸಿ ಕೊಡೋದ್ರಿಂದ.
ಹಾಗೆ ಒಳಗಡೆ ಹೋಗೋಣ ನೋಡ್ರಿ.
ಬರ್ರಿ ಸರ್,
ಅಂದರೆ ಸಗಣಿ ಬೆರಣಿ ಕೂಡ ನೀವು ಮಾರ್ತೀರಲ್ವ?
ಮಾರ್ತೀವಿ ರೀ ಸರ್, ಮಾರ್ತೀವಿ ರೀ. ಬೆರಣಿಯಿಂದನೂ ನಾವು ದಂತಮಂಜನಗಳನ್ನಾಯಿತು, ಈ ಬಾಣಂತರಿಗೆ ಕುರುಳಿಗಳ ಅದು ಕಾಯಿಸುವ ಕುರುಳಿಗಳನ್ನ ಕೊಡೋದಾಯಿತು ಸರ.
ಹ್ಞೂ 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 ಹ್ಞೂ
ಆ ಥರ ಎಲ್ಲ ಮಾಡ್ತೀವಿ ರೀ ಸರ್. ಇವೆಲ್ಲ ದೇಶಿ ಆಕಳುಗಳು ಸರ್, ಯಾವುದು HF ಅದು ಆ ಥರ ಇಲ್ಲ.
ಹೌದು. ಯಾವೆಲ್ಲ ಜಾತಿಗಳಿದಾವೆ ಮೇಡಮ್ ಇಲ್ಲಿ?
ಸರ್ ಇದು ಜವಾರಿ, ಪಕ್ಕಾ ಜವಾರಿ ಬರ್ತದೆ ರೀ ಸರ್, ನಾಟಿ ಅಂತೇಳಿ ಇದು ಮಲೆನಾ ಗಿಡ್ಡ ಥರ ಇದು.
ಹ್ಞೂ, ಹೈಟ್ ಕಮ್ಮಿ.
ಇದು ಹೋರಿ ಅದು ಚೆನ್ನಾಗಿ ಕೊಡ್ತದೆ ರೀ ಸರ್. ಇದು ಇದು ಹೋರಿ ಕಾರಣ ಇವು ಹೈನುಗಾರಿಕೆ ಇವು ಉತ್ತಮವಾದ ಸಸ್ಯ ಇದು ಏನಂತೀರಿ ಸರ್, ಗೋಗಳು.
ಹ್ಞೂ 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 ಗೋವುಗಳು
ಇದು ಬಂದ್ಬಿಟ್ಟು ಇವಕ್ರದ್ದು ಈ ಜಾತಿ ಹೋರಿಗಳು ತುಂಬ ಚೆನ್ನಾಗಿ ಬಲಿಷ್ಠವಾಗಿರ್ತಾವ್ರಿ ಸರ್. ಈ ರೇಸ್ ಕುದುರೆಗಳಿಗೆ ಅದೆಲ್ಲ ನಡೀತದಲ್ಲ, ರೇಸಿಗೆ ಅದು ನಡೀತದಲ್ಲ ರೀ ಸರ್, ಆ ಥರ ಹೋರಿಗಳು ಕೊಡ್ತದೆ ರೀ ಸರ್.
ಉಳುಮೆ ಮಾಡೋಕ್ಕೆ ಹಾಂ ಹಾಂ ಆ ಥರದ್ದು. ಹ್ಞೂ ಹ್ಞೂ ಹ್ಞೂ
ಅದು ಇನ್ನೂ ಚಿಕ್ಕದಿದೆ ಸರ್, ಇದು ಒಂದು 2 ವರ್ಷದ ಕರು ಇದೆ ರೀ ಸರ್. ಇದನ್ನು 2 ವರ್ಷದ ರೀ ಸರ್ ಅದು.
ಇನ್ನು 2 ವರ್ಷ ಅಷ್ಟೇ? ಹಾಂ,
ಅದು ಇನ್ನೂ ಜಾಸ್ತಿ ಬೆಳವಣಿಗೆ ಇದೆ ರೀ ಸರ್ ಅದ್ರದ್ದು.
ಓಕೆ.
ಇನ್ನು ಇವಾಗ ಅದು ಏನಂತೀರಿ, ಇನ್ನೂ ಗರ್ಭಧಾರಣೆ ಆಗು ಇನ್ನೂ ಇದು ಇಲ್ಲರಿ ಅದು. ಇನ್ನೂ ಒಂದು 2 ವರ್ಷದ ನಂತರ ಇದಕ್ಕೆ ನಾವು ಸಪೋರ್ಟ್ ಮಾಡ್ಬೋದು ರೀ.
ಹ್ಞೂ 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 ಓಕೆ.
ಅಂದರೆ ಟೋಟಲಾಗಿ ಕರುಗಳು ಇವೆಲ್ಲನೂ ಸಾಕುವಂತ ಇದ್ದೀರಾ?
ಹಾಂ, ಸಾಕೊಂತ ಇದ್ದೀವಿ ಸರ್.
ಇಲ್ಲಿ ಒಂದೇ ಕಡೆನಾ, ಇನ್ನು ಬಿಟ್ಟು ಬೇರೆ ಕಡೆ ಇದೆಯಾ?
ಯಾರೇ ಕಷಾಯಕ್ಕೆ ಇನ್ನೊಂದು ಕಡೆ ಇದೆ ರೀ ಸರ್, ನಮ್ಮ ಬ್ರದರ್ಗೆಲ್ಲ ಅಲ್ಲಿ ಮಾಡಿಕೊಟ್ಟಿವಿ ರೀ ಸರ್. ಅಲ್ಲಿ ಒಂದು ಸ್ವಲ್ಪ ನೀರಿಂದು ಅದು ಮೇವಿಂದು ಅದು ಚೆನ್ನಾಗಿದೆ ರೀ ಸರ್. ಅದು ಆ ಕಡೆ ಹೈನುಗಾರಿಕೆ ಮಾಡೋಕ್ಕೆ ಅಲ್ಲಿ ನಾವು ಈ ಕಸಾಯಿಖಾನೆಗಳಿಗೆ ಹೋಗುವ ಗೋಗಳು ಮಾತ್ರ ನಾವು ಬದುಕಿಸ್ತಾ ಇದ್ವಿ ರೀ ಸರ್ ಇಲ್ಲಿ.
ಹಾಂ ಹಾಂ. ಅಂದರೆ ಇಲ್ಲೇ ನೀವು ಸಾಕೋತಾ ಇದ್ದೀರಾ?
ಹಾಂ, ಇಲ್ಲೇ ಸಾಕೋತಾ ಇದ್ವಿ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಮೂತ್ರನೂ ಆಯಿತು, ಅದರಿಂದ ರಿಲೇಟೆಡ್ ನಮ್ಗೆ ಏನಂತೀರಿ ನೀವು ಕುರುಳುಗಳು ಮಾಡ್ಕೊಳಕ್ಕಾಯ್ತು, ಕೆಲವೊಂದು ಮೆಡಿಸಿನ್ ಪ್ರಿಪ್ರೇಷನ್ಗೆ ಅದು ಹೆಲ್ಪ್ ಆಗಿದೆ
ಹ್ಞೂ ಹ್ಞೂ. ಸೊ ಈ ಬೆರಣಿಗಳೆಲ್ಲ ಏನಕ್ಕೆ ಬಳಸ್ತೀರಾ ಮೇಡಮ್?
ಸರ್. ಇದು ದಂತಮಂಜನ್ಕೆ ಇದು ಭಸ್ಮಕ್ಕೆ ಬರ್ತದಲ್ಲ ರೀ ಸರ್.
ಹ್ಞೂ
ಇದು ನೀರಲ್ಲಿ ಹಾಕೊಂಡು ಕುಡಿದ್ರಿಂದ ನೀರು ಶುದ್ಧೀಕರಣ ಆಗೋದು, ಆಕ್ಸಿಜನ್ ಪ್ರಮಾಣ ದೇಹದ ಇದು ನೀರಿನಲ್ಲಿ ಹೆಚ್ಚಾಗೋದ್ರಿಂದನೂ ಇದು ಕೆಲವೊಂದು ಕಾಯಿಲೆಗಳಿಗೆ ನಾವು ಇದು ಭಸ್ಮನೂ ಕೊಡ್ತೀವಿ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಇದರಿಂದ ಅದೇ ನೀವು ಬಾಣಂತರಿಗೆ ಇದು ಬಾಣಂತನ ಟೈಮ್ನಲ್ಲಿ ಇದು ಕಾಯಿಸ್ಕೊಳ್ಳೋಕ್ಕೆ ಅದು ಈ ಕುರುಳುಗಳಿಂದ ಒಳ್ಳೆ ಆಕ್ಸಿಜನ್ ಪ್ರಮಾಣ ಅವ್ರಿಗೆ ಒಳ್ಳೆ ಗಾಳಿಗಳದು ಬರ್ತವೆ ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಈ ಕುರುಳುಗಳನ್ನು ಯೂಸ್ ಮಾಡ್ತೀವಿ ಸರ್,
ಸೊ ಇದನ್ನು ಮಾಡಿ ರೆಡಿ ಮಾಡಿ ಕೊಡ್ತೀರಾ?
ಕೊಡ್ತೀವಿ ರೀ ಸರ್.
ಹ್ಞೂ ಹ್ಞೂ. ಓಕೆ. ಅಂದರೆ ಈಗ ಇದ್ರದ್ದು ganjala ಕೂಡ ನೀವು arka ಮಾಡಿ ಇದು ಮಾಡ್ತಾ ಇದ್ದೀರಾ ಅಂತೀರಾ?
ಹಾಂ ಹಾಂ ರೀ ಸರ್.
ಹೆಂಗೆ ಕಲೆಕ್ಟ್ ಹೆಂಗೆ ಮಾಡ್ತೀರಾ ganjala ನೀವು?
ನಾವು ಕಲೆಕ್ಟ್ ಸರ್, ಅದು ರಾತ್ರಿ ನಸುಕಿನಲ್ಲಿ 4 ಗಂಟೆಯಿಂದ 6 ಗಂಟೆ ಒಳಗೆ ಮಾತ್ರ ನಾವು ಕಲೆಕ್ಟ್ ಮಾಡ್ಕೋತೀವಿ ರೀ ಸರ್. ಅದು ನಾವು ಮಧ್ಯಾಹ್ನ ಎನಿ ಟೈಮ್ ಅದು ಮೇವು ಮೈಸಕ್ಕೆ ಬಿಟ್ಟಕ್ಕೆ ಅವು ಏನಿಲ್ಲ ಸರ್.
ಹಾಂ, ಬೆಳಗಿನ ಜಾವ. ಹ್ಞೂ ಹ್ಞೂ.
ಸೂರ್ಯ ಉದಯದ ನಂತರ ಅದನ್ನು ಕಲೆಕ್ಟ್ ಮಾಡಲ್ಲ ರೀ ಸರ್ ನಾವು.
ಓಕೆ.
ಸೂರ್ಯ ಉದಯಕ್ಕಿಂತ ಮುಂಚೆನೇ ಕಲೆಕ್ಟ್ ಮಾಡಿದ ಮಾತ್ರ ನಾವು ಅದನ್ನು ಗೋಮೂತ್ರ ಬಾಷ್ಪೀಕರಣ ಮಾಡ್ಕೊಂಡು ಅದನ್ನು ಔಷಧಿಗೆ ಬಳಸ್ಕೋತೀವಿ ರೀ ಸರ್.
ಹ್ಞೂ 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 ಹ್ಞೂ.
ಉಳ್ಕದೆಲ್ಲ ಈ ಥರ ಮಡುವ ಹೋಗಿ ನಿಂತಿದ್ದು ಅದು ಎಲ್ಲ ಬಂದ್ಬಿಟ್ಟು ಅದು ವ್ಯವಸಾಯಕ್ಕೆ ಬಳಸ್ಕೋತೀವಿ ರೀ ಸರ್.
ಓಕೆ.
ಜೀವಾಮೃತ ಇವೆಲ್ಲ ಮಾಡ್ತೀವಿ ರೀ ಸರ್, ಮಾಡ್ತೀವಿ.
ಜೀವಾಮೃತನೂ ಮಾಡ್ತೀರಾ ನೀವು? ಹಾಂ ಹಾಂ.
ಡ್ರಿಪ್ ಮೂಲಕ ಕೊಡೋದು, ಸ್ಪ್ರೇ ಮಾಡೋದು.
ಓಕೆ.
ಕೆಲವೊಂದು ಮಜ್ಜಿಗೆಯಲ್ಲಿನೂ ನಾವು ಫ್ಲವರ್ ಬೂಸ್ಟ್ ಅಂತೇಳಿ ಒಂದು ಈ ಕಾಯಿಗಳೆಲ್ಲ ಹೂ ಬಿಡೋ ಟೈಮ್ನ್ಯಾಗ ಅದನ್ನು ಸ್ಪ್ರೇ ಮಾಡ್ತೀವಿ ರೀ ಸರ್.
ಹ್ಞೂ ಹ್ಞೂ. ನೀವು ಇಲ್ಲಿ ಎಷ್ಟು ಜನ ಇಲ್ಲಿ ಈ ಒಂದು ಕೆಲಸದಲ್ಲಿ ತೊಡಗಿದ್ದೀರಾ?
ಕರೆಕ್ಟ್. ಹ್ಞೂ ರೀ ಸರ್. ನಾವು ಇಬ್ಬರು ಗಂಡ್ಮಕ್ಳು ಇದ್ದಾರೆ ಸರ್ ನಮ್ಗೆ, ನಮ್ಮ ಯಜಮಾನ್ರು ನಾವು ಸ್ವಾವಲಂಬಿ ಗೋಶಾಲೆ ಸರ್ ಇದನ್ನು. ನಾವು ಯಾರು ಆಳು ಕಾಳು ಏನೂ ಇಲ್ಲ ಸರ್.
ಹಾಂ,
ನಾವೇ ಬೆಳಗ್ಗೆ ಎದ್ದ ತಕ್ಷಣ ನಾವೇ ಗೋವಿಂದೆಲ್ಲ ರಕ್ಷಣೆ ಮಾಡಿಬಿಟ್ಟೆ ನಾವು ಮನೆಯಲ್ಲಿ ಹೋಗಿ ನಮ್ಮ ಕೆಲಸ ಮಾಡ್ಕೊಳ್ದ್ರಿ ಸರ್.
ನೀವಾಗ ನೀವೇ. ಹ್ಞೂ.
ಇವರು ಬಂದ್ಬಿಟ್ಟು ರಾಮನಗೌಡ ಚೌಧರಿ ಅಂತೇಳಿ ನಮ್ಮ ಯಜಮಾನ್ರು ರೀ ಅವರು.
ಹೌದಾ? ಹಾಂ ಹಾಂ. ಸಪೋರ್ಟ್ ಇದ್ದಾರೆ ನಿಮಗೆ.
ಯಜಮಾನ್ರು ಸಪೋರ್ಟ್ ರೀ, ತುಂಬ ಸಪೋರ್ಟ್ ರೀ. ಅವ್ರು ಇಲ್ಲದೆ ಇದ್ರೆ ನಮಗೆ ಮಾಡೋಕ್ಕೆ ಆಗಲ್ಲ ರೀ.
ಹ್ಞೂ.
ನಾವಾದ್ರೆ ನಮಗೆ ಕೆಲಸ ಆಗಲ್ಲ, ಅವರೆಲ್ಲ ಮಾಡ್ಕೊತಾರೆ, ಅವರು ಸಪೋರ್ಟ್ ಮಾಡ್ತಾರೆ.
ಒಳ್ಳೆಯದಾಗಲಿ.
ಮಕ್ಕಳು ಇಬ್ಬರು ಮಕ್ಕಳು ಮಲ್ಲಿಕಾರ್ಜುನ ರಾಜಶೇಖರ್ ಅಂತೇಳಿ ಅವರು ಕೂಡ ಹೆಲ್ಪ್ ಮಾಡ್ತಾರೆ ಸರ್ ನಮ್ಗೆ, ಮಾಡ್ತಾರೆ ಸರ್.
ಓಕೆ. ಅಂದರೆ ಅವರು ಕಾಲೇಜು ಸ್ಕೂಲ್ಗಳ ಟೈಮ್ ಬಿಟ್ಟು ಖಾಲಿ ಟೈಮ್ನಲ್ಲಿ ಮಾಡ್ತಾರೆ.
ಹಾಂ ರೀ ಸರ್. ಅವರು ಸೆಕೆಂಡ್ PU ಅದಾರೆ ಸರ್, ಒಬ್ಬರು 10th ಇದ್ದಾರೆ, ಓದ್ಕೋತಾರೆ ಸರ್.
ಹಾಂ ಹಾಂ. ಓಕೆ
ಆ ಓದೋದ್ರ ಜೊತೆಗೆ ಈ ಗೋವಿನ ರಕ್ಷಣೆ ಅವ್ರಿಗೆ ತುಂಬ ನಮ್ಕಿಂತನೂ ಅವ್ರಿಗೆ ಹಂಬಲ ಇದೆ ರೀ ಸರ್ ಇದ್ರ ಮೇಲೆ.
ಓಕೆ. ಹಾಂ,
ಇವಾಗ ನಾವು ಬಿಟ್ರು ಅವ್ರು ಮಾಡೋ ಸ್ಟೇಜ್ಗೆ ಅದಾರೆ ಅವರು, ಮಾಡ್ಕೊಂಡು ಹೋಗ್ತಾರೆ ಸರ್.
ಮಾಡ್ಕೊಂಡು ಹೋಗ್ತಾರೆ. ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡೋ ಒಂದು ಉದ್ದೇಶ ಐತೆ.
ಮಾಡೋ ಉದ್ದೇಶ ಅದ ರೀ ಸರ್. ಅದಕ್ಕೇನೋ ನಿಮ್ಮಂಥವ್ರ ಸಪೋರ್ಟ್ ಸಿಕ್ಕರೆ ಸಾಕು ಸರ್.
ಹ್ಞೂ ಹ್ಞೂ. ಖಂಡಿತ.
ಇಲ್ಲ ಮಾಡ್ತಾ ಇದ್ದೀವಿ ರೀ ಸರ್, ಇದನ್ನ ಹೆಂಗಂತ ಗೊತ್ತಿದ್ದಿಲ್ಲ, ನಿಮ್ಮಂಥವ್ರಿಂದ ಎಷ್ಟು ಪಬ್ಲಿಸಿಟಿ ಸಿಗ್ತಾ ಇದೆ
ಹ್ಞೂ ಹ್ಞೂ. ಏನೆಲ್ಲ ಮೇವುಗಳು ಹಾಕ್ತೀರಾ ಮೇಡಮ್? ಈಗ ಈ ಮೇವು ಒಣಮೇವು ಅದು ಇದು ಹಾಕಿದ್ದೀರಾ, ಎಲ್ಲಿಂದ ತಂದಿರುತ್ತೆ?
ಸರ್. ಹಾಂ, ಇದು ಕವಳಿ ಹುಲ್ಲು ಸರ್.
ಹಾಂ ಹಾಂ
ಇದು ನಮ್ಮದು ಇಲ್ಲಿ ಒಂದು 20 ಕಿಲೋಮೀಟ್ರ್ ಬಂದರೆ ಅಲ್ಲಿ ನೀರಾವರಿಯಲ್ಲಿ ಭತ್ತ ಬೆಳೀತಾರೆ ಸರ್.
ಹಾಂ ಹಾಂ ಹಾಂ.
ಅವ್ರದಿಂದ ನಾವು ರೈತರಿಂದ ಕಲೆಕ್ಟ್ ಮಾಡ್ತೇವೆ ರೀ ಸರ್. ನಾವು ಎಲ್ಲ ಹೊಲದಲ್ಲಿ ಜೋಳ ಅದು ಹಾಕಿದ್ದು ಜೋಳದ ಕಣಿಕೆ ಸರ್.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಈ ಮಳೆಗಾಲದಲ್ಲೆಲ್ಲ ಹಸಿ ಮೇವುಗಳೆಲ್ಲ ಮಾಡ್ತೀವಿ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಅವನ್ನೆಲ್ಲ ಹಾಕೋದ್ರಿಂದ ಕೆಲವೊಂದು ಏನಂತೀರಿ ಫುಡ್ಡು ಹಾಕ್ತೀವಿ ರೀ ಸರ್. ಕೆಲವೊಂದು ಹೆಚ್ಚು ಇದು ಏನಂತೀರಿ ನೀವು ಪೌಷ್ಟಿಕಾಂಶದನ್ನು ಕೊಡ್ತೀವಿ ರೀ ಸರ್.
ಹ್ಞೂ ಹ್ಞೂ
ಸೈಂಧವ ಲವಣ ಆಯಿತು, ಸೈಂಧವ ಲವಣ ಇಲ್ಲಿ ಇರ್ಬೋದು ರೀ ಸರ್.
ಹಿಂಡಿ. ಹೌದಾ? ಸೇಂದ್ರಿಯ ಲವಣ ಕೊಡ್ತೀರಾ? ಉಪ್ಪಲ್ಲಿ ಇದು ಹುಲ್ಲು ಮೇವು ಜೊತೆಲೇ ಕೊಡ್ತೀರಾ?
ಮೇವು ಜೊತೆಲೇ ಹಾಕಿಬಿಟ್ಟಿರ್ತೀವಿ ರೀ ಸರ್. ಕಲ್ಲು ಇರ್ತಾವೆ, ಕಲ್ಲು ಇರ್ಬೋದು ನೋಡ್ರಿ, ಅದು ನೋಡ್ರಿ
ಹಾಂ. ಹ್ಞೂ ಇರಲಿ.
ಈ ಕಡೆ ರೀ. ಸೈಂಧವ ಲವಣ, ಬೆಲ್ಲ ರೀ ಸರ, ಸುಣ್ಣ, ಸುಣ್ಣದ ನೀರನ್ನು ಅದನ್ನು ನಾವು ಕೊಡ್ತೀವಿ ರೀ.
ಹ್ಞೂ ಹ್ಞೂ ಓ, ಇದು ಹಿಂಗೆ ಗಡ್ಡೆ ಗಡ್ಡೆ ಹಾಕ್ಬಿಡ್ತೀರಾ ನೀವು?
ಈ ಥರ ಕಲ್ಲುಗಳು ಗಡ್ಡೆ ಕಲ್ಲು ಇಟ್ಬಿಡ್ತೀವಿ ರೀ ಸರ್, ಅಲ್ಲೊಂದು ಅಲ್ಲೊಂದು ಅವು ನೆಕ್ಕೊಂತಾವ್ರಿ ಸರ್.
ಹಾಂ ಹಾಂ, ಅವು ನೆಕ್ಕೊಂತವೆ.
ಅವಕ್ಕೂ ಒಳ್ಳೆ ಪೌಷ್ಟಿಕಾಂಶ ಸಿಕ್ಕಂಗೆ ಆಗ್ತದೆ ರೀ ಮಸಲ್ಸ್ಗಳಿಗೆಲ್ಲ.
ಹಾಂ, ಎಲ್ಲಿಂದ ತರ್ತೀರಾ ಈ ಸೇಂದ್ರ ಲವಣ?
ಸರ್ ಅದು ಬೆಂಗಳೂರಲ್ಲಿ ಗ್ರಂಥಿ ಅಂಗಡಿಗಳಲ್ಲೇ ತರ್ತೀವಿ ರೀ ಸರ್.
ಹಾಂ, ಗ್ರಂಥಿಗೆ ಅಂಗಡಿ.
KG ಗಟ್ಟಲೆ ಒಂದು 20 KG ಕಲ್ಲು ತಂದರೆ ಸಾಕು ಸರ್.
ಹಾಂ, ಓಕೆ.
ಒಂದು ತಿಂಗಳವರೆಗೆ ಅವು ಅಲ್ಲೇ ಹಾಕೋತಿರ್ತಾವೆ ರೀ.
ಹಾಂ, ಅಂದರೆ ಮೇವು ತೊಗೊಂಡು ಅದು ಬೇಕಂದಾಗ ಅವೇ ನೆಕ್ಕೊಂತವೆ.
ಹಾಂ, ನೆಕ್ಕೋತಾವ್ರಿ ಸರ್. ಇವು ತಿನ್ನೋ ಇದು ನೆಕ್ಕೋದ್ರಿಂದನೂ ಮೇವಿನ ಪ್ರಮಾಣ ಜಾಸ್ತಿ ತಿಂತಾವ್ರಿ ಸರ್.
ಹೌದಾ?
ರುಚಿ, ನಾಲಿಗೆ ರುಚಿ ಬರ್ತದೆ, ಅವಕ್ಕೂ ಒಂದು ಸ್ವಲ್ಪ ಶಕ್ತಿ ಬಂದಂಗೆ ಆಗ್ತದೆ ರೀ.
ಹಾಂ, ಟೇಸ್ಟ್ ಸಿಗುತ್ತೆ. ಹ್ಞೂ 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 ನೋಡಿ, ತುಂಬ ಇಷ್ಟಪಟ್ಟು ತಿಂತಾ ಇದ್ದಾವೆ ಅವು.
ಹಾಂ ರೀ ಸರ್. ಹ್ಞೂ ರೀ,
ಹಾಂ.
ಮಾಡೋದ್ರಿ ಸರ್ ಒಂದೇನು.
ಹ್ಞೂ ಬನ್ನಿ, ನಿಮ್ಮ ಆಯುರ್ವೇದಿಕ್ಕು ಔಷಧಿಗಳು ಅವುಗಳ ಬಗ್ಗೆ ಒಂದಷ್ಟು ಪರಿಚಯ ಮಾಡಿಕೊಡಿರಿ. ಅಲ್ಲಿಗೆ ಹೋಗೋಣ ನೋಡಿ.
ಆಯಿತು ಸರ್, ಬನ್ನಿ ಸರ್.
ಹ್ಞೂ ಇದು ಗೋಮೂತ್ರನ ಇಲ್ಲಿ ಹಿಡ್ದಿಟ್ಟಿರೋದಾ ಇದು?
ಶೇಖರಣೆ ಮಾಡ್ತಾ ಇದ್ದೀವಿ ರೀ ಸರ್, ಅದನ್ನು ಶೇಖರಣೆ ಮಾಡೋಣ.
ಹಾಂ ಹಾಂ. ಇದು ಒಂದು ದಿವಸದಲ್ಲಿ ಹಿಡಿಯೋದಾ ಇದು ಬೆಳಗ್ಗೆ?
ಹಾಂ, ಒಂದು ದಿವಸದಲ್ಲಿ ಸರ್.
ಹಾಂ ಹಾಂ
ನಸುಕಿನಲ್ಲಿ ಹಿಡಿದು ರಾತ್ರಿ ಒಂದು 10 ಗಂಟೆ ಸುಮಾರು ಹಿಡ್ಕೋಬೋದು ರೀ ಸರ್.
ಹಾಂ ಹಾಂ ಹಾಂ.
ನಾವು ಆದರೆ ಹಿಡ್ಕೋತೀವಿ, ಇಲ್ಲ ಅಂದರೆ ಇಲ್ಲ.
ಇದನ್ನು ಅಂದರೆ ಡೈರೆಕ್ಟಾಗಿ ನೆಲಕ್ಕೇನು ಬೀಳೋದಿಲ್ಲ, ಹಾಗೆ ಹಿಡ್ಕೊಂಡ್ಬಿಡ್ತೀರ.
ಇಲ್ಲ ಇಲ್ಲ ಸರ್, ಇಲ್ಲ, ಅಂತರ್ಲೇ ಹಿಡಿದ್ರಿ ಸರ್
ಹಾಂ, ಒಂದು ಬಕೆಟು ಬೆಳಗ್ಗೆ ಬೆಳಗ್ಗೆ ತೊಗೊಂಬಿಡ್ತೀರ.
ಬೆಳಗ್ಗೆ.
ಓಕೆ. ಸೊ ಹಾಂ
ಇದು ಒಂದು 10 ಲೀಟ್ರ್ ಇದೆ ಸರ್, ನಮ್ಗೆ ಒಂದು 6 ಲೀಟ್ರ್ arka ಸಿಗುತ್ತೆ ಸರ್ ಅದರಿಂದ ರೀ.
ಹಾಂ, ಅದರಿಂದ 10 ಲೀಟ್ರಲ್ಲಿ 6 ಲೀಟ್ರ್ arka ಅಂದರೆ ನೀವು ಹೆಂಗೆ ಅದನ್ನು ಇದು ಮಾಡ್ತೀರಾ?
ಅದು ಸರ್ ಡಿಸ್ಟಿಲೇಷನ್ ಮಷಿನ್ ಇದೆ ಸರ್, ಅದು ಅದರಲ್ಲಿ ಹಾಕಿಬಿಟ್ಟು ನಾವು ಅದನ್ನು ಕಾವು ಕೊಟ್ಟು ಉಗ ಬರೆಸ್ತೀವಿ ರೀ ಸರ್.
ಹ್ಞೂ ಹ್ಞೂ ತೋರಿಸ್ತೀರಾ ಅದು ಹೆಂಗೆ ಮಾಡ್ತೀರಾ?
ಇದೆ ಸರ್,
ತೋರಿಸಿ. ಹಾಂ, ಓಕೆ. ಅಂದರೆ ಈಗ ಇದು arka ತಯಾರು ಮಾಡೋ ಒಂದು ಸ್ಥಳ ನಿಮ್ಮದು, ಮನೆ ಒಳಗಡೆ ಮಾಡ್ಕೊಂಡಿದ್ದೀರಾ.
ಸ್ಥಳ ಸ್ಥಳ. ಹಾಂ
ತಿಳಿಸಿ ಮೇಡಮ್, ಇದು ಯಾವ ರೀತಿ ಇದರಲ್ಲಿ ಮಾಡ್ತೀರಾ arka?
Sir, ಇದು ಬಂದ್ಬಿಟ್ಟು ತಾಜಾ ಗೋಮೂತ್ರ ಇರ್ತದಲ್ರಿ ಸರ್, ಬೆಳೆ ನಾಸಿಕ್ನಾಗ ನಾವು ಹಿಡ್ದಿರ್ತೀವಲ್ಲ ಗೋಮೂತ್ರ, ಆ ಥರ ಗೋಮೂತ್ರನ ತಂದುಬಿಟ್ಟು ಇದು ಒಂದು arka ಮಷಿನ್ ಅಂತ ಹೇಳ್ರಿ ಸರ್.
ಹಾಂ, ಈಗೇನು ಅಲ್ಲಿ ತೋರಿಸಿದ್ರಿ ಆ ಥರದ್ದು. ಹ್ಞೂ
ಇದು ಈ ಥರ ಒಂದು ಮಷಿನಲ್ಲಿ ಇದು ಥರ ಒಳಗಡೆ ಹಾಕೋದ್ರಿ, ಇದನ್ನು ಸೋಸ್ಬಿಟ್ಟು ಹಾಕಿ ರೀ ಸರ, ganjala ಹಾಕಿಬಿಡೋದು ಸರ್.
ಹ್ಞೂ ಹಾಂ ಹಾಂ. ಅಂದರೆ ಅದ್ರೊಳಗಡೆ ganjala ಹಾಕಿಬಿಡ್ತೀರಾ? ಹ್ಞೂ
ಇದು ಈ ಥರ ಕಾಯ್ತದ್ರಿ ಸರ್. ಇದು ಕೆಳಗಡೆ ಉರಿ ಹಚ್ಚಿದಾಗ ಕಾಯ್ದುಬಿಟ್ಟು ಈ ಥರ ಇಲ್ಲಿ ಕಾಯಿಲ್ ಇದೆ ಸರ್, ಇದರಲ್ಲಿ ನೀರಿದೆ, ಇದು ತುಂಬ ಇಲ್ಲೊಂದಿಷ್ಟು ಕಾಯಿಲ್ ಇದೆ ರೀ ಸರ್.
ಹ್ಞೂ ಹ್ಞೂ ಹಾಂ, ಓಕೆ. ಹಾಂ
ಇದಕ್ಕೆ ಸಂಬಂಧಪಟ್ಟಂಗೆ ಹಿಂಗೆ ಇದು ಬರಂಗ್ರಿ, ಇದು ತಣ್ಣಗಾಗ್ತದೆ ರೀ ಸರ್.
ಹಾಂ, ತಂಪು ಮಾಡುತ್ತೆ ಅದನ್ನು.
ಇದು ಇಲ್ಲಿ ನಾವು ಇಲ್ಲಿ ಶಾಖ ಕೊಟ್ಟಾಗ ಇಲ್ಲಿ ದ್ರವ ರೂಪಕ್ಕೆ ತರಗಂಗ್ರಿ. ಇದು ತಣ್ಣಗಾದಾಗ ಇದು ಒಂದು ಏನಾಗ್ತದೆ ರೀ, ಆವಿಯಾಗಿ ಬಂದಿದ್ದು ಇಲ್ಲಿ ದ್ರವ ರೂಪಕ್ಕೆ ತಾಳ್ತದೆ ರೀ ಸರ್.
ಓಕೆ. ಹ್ಞೂ ಓಕೆ. ಅಂದರೆ ಇವತ್ತು ನಾವು ಸಡನ್ನಾಗಿ ಬಂದಿರೋದ್ರಿಂದ ನೀವು ಅದನ್ನು ರೆಡಿ ಇಟ್ಕೊಂಡಿಲ್ಲ, ಇಲ್ಲಂದಿದ್ರೆ ಅದು ರೆಡಿ ಆಗಿರೋದು ನೀವು ರೆಡಿ ಮಾಡಿ ತೋರಿಸಿರೋ.
ಇದೇ arka ರೂಪದಾಗ ಈ ಥರ. Sir correct sir, correct correct ರೀ ಸರ್. ಇಲ್ಲಾಂದ್ರೆ ನಿಮಗೆ ಪ್ರೊಸೀಜರ್ ಇರ್ತಾ ಇತ್ತು ಸರ್ ಅದು.
ಒಟ್ಟು ಇದರಲ್ಲಿ ಕಾಯಿಸಬೇಕು ಕೆಳಗಡೆ, ಅದಕ್ಕೊಂದು ಸ್ಟವ್ ಮುಖಾಂತರ ಯಂತ್ರ ಮುಖಾಂತರ ಏನಾದ್ರು ಅದನ್ನು ಕಾಯಿಸಬೇಕು.
ಅಲ್ಲಿ ಇಲ್ಲಿ ಹಾಂ ಇದನ್ನು ಕಾಯಿಸ್ಬೇಕ್ರಿ ಸರ್ ಇದನ್ನು.
ಅದು ಕಾದಾಗ ಅದರಲ್ಲಿ ಆವಿಯಾಗಿ ಈ ಒಂದು ಡ್ರಮ್ಮಗೆ ಹೋಗುತ್ತೆ.
ಹಾಂ, ಇಲ್ಲಿ ಬಂದು ಇಲ್ಲಿ ನೀರಿನ ತಣ್ಣಗಾದಾಗ ದ್ರವ ರೂಪಕ್ಕೆ ತಾಳ್ತದೆ ರೀ ಸರ್. ಅದೇ arka ರೀ.
ಹಾಂ, ಆಮೇಲೆ ನೆಕ್ಸ್ಟ್ ಈ ಪೈಪಲ್ಲಿ ಅದು ನೆಕ್ಸ್ಟ್ ಬೇರೆ ಥರ ಕಲೆಕ್ಟ್ ಬಾಟ್ಲಿಗೆ ನೀವು ಡೈರೆಕ್ಟ್ ಕಲೆಕ್ಟ್ ಮಾಡ್ಬೋದು,
ಹಾಂ ರೀ. ಕಲೆಕ್ಟ್, ಹಾಂ, ಈ ಪಾತ್ರೆಯಲ್ಲಿ ಕಲೆಕ್ಟ್ ಮಾಡಿಕೊಂಡು ನೀವು ಪಾತ್ರೆ ಇದು ಬಾಟ್ಲಲ್ಲಿ ಪ್ಯಾಕ್ ಮಾಡ್ಬೇಕು ರೀ ಸರ್.
ಮಾಡ್ಕೋತೀರಾ.
ಹಾಂ ರೀ ಒರಿಜಿನಲ್.
ಇದು ಒರಿಜಿನಲ್ಲು. ಹಾಂ, ಅದೆಷ್ಟು ದಿನದವರೆಗೂ ಆ ಥರದ್ದೊಂದು ಇದು ಕಲೆಕ್ಟ್ ಮಾಡ್ತೀವಲ್ಲ ನಾವು arka, ಎಷ್ಟು ದಿನಗಳವರೆಗೂ ಅದು ಕೆಡ್ದಂಗೆ ಚೆನ್ನಾಗಿ ನೀಟಾಗಿರುತ್ತೆ?
ಹಾಂ ಹಾಂ ಸರ್, ಅದಕ್ಕೆ ಏನು ಎಕ್ಸ್ಪೈರಿ ಡೇಟೇ ಇಲ್ಲ ಸರ್. ಅದು ಗುಣಧರ್ಮ ಹೆಚ್ಚಿಗೆ ಹಾಕೋತಾನೆ ಹೋಗ್ತದೆ ರೀ. ಜಾಸ್ತಿ ದಿನ ಆದಂಗೆ ರೀ ಅದ್ರ ಗುಣಧರ್ಮ ಜಾಸ್ತಿನೇ ಆಗ್ತದೆ ರೀ.
ಹ್ಞೂ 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 ಓಕೆ.
ಅದು ಗೋಮೂತ್ರಕ್ಕೆ ವ್ಯಾಲಿಡಿಟಿ ಇಲ್ಲ ಸರ್ ಅದು.
ಹಾಂ ಹಾಂ ಹಾಂ.
ಹ್ಞೂ
ಇದೆಷ್ಟು ದಿವಸ ಬೇಕು ಇದ್ದಷ್ಟು ಈಗ ಓಲ್ಡ್ ಆದಷ್ಟು ಅದರದ್ದು ಶಕ್ತಿ ಪವರ್ ಚೆನ್ನಾಗಿರುತ್ತಂತ.
ಹಾಂ ಸರ್, ಎಕ್ಸಾಕ್ಟ್ಲಿ ಸರ್, ಅದು ಇರುತ್ತೆ ಸರ್.
ಓಕೆ.
ಅದು ನಾವು ಗಾಜಿನ ಬಾಟ್ಲಿಯಲ್ಲಿ ಆಮೇಲೆ ಅದನ್ನು ಸಂಗ್ರಹ ಮಾಡ್ತೀವಿ ರೀ ಸರ್, ಮಾಡಿ ಪ್ಯಾಕೆಟ್ ಮಾಡ್ತೀವಿ ರೀ ಸರ್.
ಹ್ಞೂ ಹ್ಞೂ ಓಕೆ.
ಬೇಕಂದರೆ ಈ ಥರ ನಮ್ಮ ಥರ ಗವಿಸಿದ್ರಿಗೆ ಬೇಕಾದ್ರೆ ನಾವು ಸಪೋರ್ಟ್ ಮಾಡೋಕ್ಕೂ ಕೊಡೋಕ್ಕೂ ರೆಡಿ ರೀ ಸರ್.
ಹ್ಞೂ ಹ್ಞೂ
ಈ ಥರ ಏನಂತೀರಿ, ನಮ್ಮ ಹತ್ರ ಬಂದ ರೋಗಿಗಳಿಗೂ ಕೆಲವೊಂದು ಕಾಯಿಲೆಗಳಿಗೆ ಕ್ಯಾನ್ಸರ್ ಅಂತ ಬಂದರೆ ಅದಕ್ಕೆ ರಿಲೇಟೆಡ್ ಗಿಡಮೂಲಿಕೆಗಳು ಹಾಕಿ arka ತೆಗೆದ್ರಿ ಸರ್.
ಹ್ಞೂ ಹ್ಞೂ
ಈ ಪಾತ್ರೆ ಇದು ಆಗದಲ್ಲಿ ganjala ಜೊತೆಗೆ ಈಗ ಕ್ಯಾನ್ಸರ್ ಅಂತ ಬಂತಂದರೆ ಕ್ಯಾನ್ಸರ್ ರಿಲೇಟೆಡ್ ಗಿಡಮೂಲಿಕೆಗಳು ಹಾಕೋದ್ರಿ ಸರ್.
ಹಾಂ,
ಅದು ಗಂಜಲದೊಳಗೆ ಹಾಕೋದ್ರಿ ಸರ್.
ಆ ಗಂಜಲದೊಳಗೆ ಹಾಕ್ಬಿಡ್ತೀರ, ಅದರೊಳಗಡೆ ಆವಿಯಾಗಿ arka ಆಗಿ ಅದು ತಯಾರಾಗಿಬಿಡುತ್ತೆ.
ಅದು ಕ್ಯಾನ್ಸರ್ ರಿಲೇಟೆಡ್ arka ಐತ್ರಿ ಸರ್. ಈಗ ಲಕ್ವ ಅಂತ ಬಂದ್ರೆ ಈ ವಾಯು ಪದಾರ್ಥ ನಿಮ್ಗೆ ಏನಂತೀರಿ, ಬಜೆ ಆಯಿತು, ಈ ವಾಯು ವಿಳಂಗ, ಈ ಥರ ಕೆಲವೊಂದು ಒಂದು 10 ಗಿಡಮೂಲಿಕೆಗಳು ಅದಕ್ಕೆ ಸಂಬಂಧಪಟ್ಟಿದ್ರಿ.
ಹ್ಞೂ ಲಕ್ವ, ಹೌದು. ಹ್ಞೂ ಹ್ಞೂ ಹ್ಞೂ
ಒಟ್ಟು ನೀವು ಲಕ್ವ ಕಾಯಿಲೆಗೆ ಸಂಬಂಧಪಟ್ಟಂಥ ಗಿಡಮೂಲಿಕೆ ಹಾಕಿ ಇದ್ರಾಗ arka ತೆಗೆದ್ರೆ ಲಕ್ವ ಕಾಯಿಲೆಗೆ ಇದು ರೀ ಸರ್.
ಹ್ಞೂ ಸರಿ ಹೋಗುತ್ತೆ, ವಾಸಿ ಆಗುತ್ತೆ ಅದು.
ಅದಕ್ಕೆ ರಿಲೇಟೆಡ್ ಏನು ಬೇಕು ಗುಳಿಗೆಗಳು ಅದ್ರ ಕೆಳಗಡೆ ಒಂದು 10 ಲೀಟ್ರದೊಳಗೆ 1 ಲೀಟರ್ ಅಷ್ಟು ಚಾರ್ ಥರ ಉಳಿತದ್ರಿ ಸರ್.
ಹ್ಞೂ
ಅದು ಅದನ್ನು ಲಾಸ್ಟಲ್ಲಿ ಉಳಿದದ್ದು ಅದನ್ನು ಘನ ರೂಪಕ್ಕೆ ತರ್ತೀವಿ ರೀ ಸರ್.
ಓಕೆ, ಕೆಳಗಡೆ ಲಾಸ್ಟಲ್ಲಿ.
ಅದನ್ನು ಕುದಿಸ್ಬಿಟ್ಟು ಅದ್ರ ರಿಲೇಟೆಡ್ ಈ ಕ್ಯಾನ್ಸರ್ ರಿಲೇಟೆಡ್ arka ತೆಗೆದಿದ್ದೀವಿ ಅಂದ್ರೆ ಕ್ಯಾನ್ಸರ್ ರಿಲೇಟೆಡ್ ಅದ್ರ ತೊಗೊಂಡೇ ಒಟಿ ಮಾಡ್ಬೇಕು ರೀ ಸರ್ ಗುಳಿಗೆಗಳು.
ಹ್ಞೂ ಹ್ಞೂ ಅದನ್ನು ಗುಳಿಗೆ ಮಾಡ್ತೀರಾ?
ಅದನ್ನು ಗುಳಿಗೆ ಮಾಡ್ತೀವಿ ರೀ ಸರ್. ಅದೇ ಗಿಡಮೂಲಿಕೆಗಳು ಮತ್ತೆ ಪೌಡ್ರ್ ರೂಪದಾಗ ಅದನ್ನು ಕಲಿಸಿಬಿಟ್ಟು ಅದನ್ನು ಚಾರು ಕುದಿಸಿಬಿಟ್ಟು ಮಾಡ್ತೀವಿ ರೀ ಸರ್.
ಹ್ಞೂ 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 ಓಕೆ, ಅದು ತೋರಿಸ್ತೀರಾ ನೀವು ಏನೇನು ಮಾಡಿದ್ದೀರಾ?
ಪಕ್ಕಾ ರಿಸಲ್ಟ್ ಇರ್ತದೆ ಸರ್. ಹ್ಞೂ ಯಾ, ಬರ್ರಿ ಸರ್.
ಹ್ಞೂ ಓಕೆ, ಅಂದರೆ ಇದು ನಿಮ್ಮದು ಆಯುರ್ವೇದ ಔಷಧಿಗಳನ್ನ ಜೋಡಿಸ್ಕೊಂಡು ನೀಟಾಗಿ ಇಲ್ಲಿ ಇಟ್ಕೊಂಡಿದ್ದೀರಾ.
ಹ್ಞೂ ಹೌದು ಸರ್,
ಸೊ ಇದು ನಿಮ್ಮದು ಆಫೀಸು.
Office sir.
Okay, ಹೇಳಿ ಮೇಡಮ್, ಇವುಗಳಲ್ಲಿ ಯಾವೆಲ್ಲ ಔಷಧಿಗಳಿದ್ದಾವೆ, ಯಾವೆಲ್ಲ ಕಾಯಿಲೆಗಳಿಗೆ ನೀವು ಇಲ್ಲಿ ಔಷಧಿಗಳು ಕೊಡ್ತೀರಾ, ಇಲ್ಲಿರೋವುಗಳ ಬಗ್ಗೆ ಪರಿಚಯ ಮಾಡಿ, ಏನೆಲ್ಲ ಮೂಲಿಕೆಗಳಿಟ್ಟಿದ್ದೀರಾ?
ಸರ್, ಇವು ಕೆಲವೊಂದು ಅದೇ ಗೋಮೂತ್ರ ನಾ ಹೇಳಿದ್ದೀನಿ, ಈಗ ನಿಮ್ಗೆ ತಿಳಿಸ್ಕೊಟ್ನಲ್ಲ ಅದನ್ನು, ಆ ಥರ ರಿಲೇಟೆಡ್ ಕಾಮನ್ ಕಾಯಿಲೆಗೆ ರೀ ಸರ್ ಇದು.
ಹಾಂ.
ಯಾರಾದ್ರೂ ಇವಾಗ ಸಾಮಾನ್ಯ ಮನುಷ್ಯರು ಕೂಡ ಈ ವಾತ ಪಿತ್ತ ಕಫ ಸಮತೂಕದಲ್ಲಿರೋರು ಇದನ್ನು ದಿನಾಲೂ ಬೆಳಗ್ಗೆ ಒಂದು 15 ml ಕುಡಿತಾ ಬಂದರೆ ಅವ್ರ ದೇಹದಲ್ಲಿರೋ ವಾತ ಪಿತ್ತ ಕಫ ಸಮತೋಲಕ್ಕೆ ಇರ್ತದೆ ಸರ್.
ಹ್ಞೂ ಹಾಂ. ಓಕೆ, ಬ್ಯಾಲೆನ್ಸ್.
ಇದರಲ್ಲಿ ಅಂದರೆ ನಾವು ಗಿಡಮೂಲಿಕೆಗಳ ಒಂದೊಂದು ದೇಹದ ಭಾಗಗಳಿಗೆ ಒಂದೊಂದು ಥರ ಗಿಡಮೂಲಿಕೆಗಳು, ಹಾರ್ಟಿಗೆ ಸಂಬಂಧಪಟ್ಟಿದ್ದು ಅರ್ಜುನ ಹಾಕೋದ್ರಿ ಸರ್.
ಹ್ಞೂ
ಈ ತ್ರಿದೋಷ ಹರ ಅಂದ್ರೆ ಅಮೃತ ಬಳ್ಳಿ, ಈ ಥರ ಎಲ್ಲ ಕೆಲವೊಂದು 10 ಹಲವು ಗಿಡಮೂಲಿಕೆ ಹಾಕಿ ತೆಗೆದಿರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಟ್ರೀಟ್ಮೆಂಟ್ ರಿಲೇಟೆಡ್ ಅಂತ ಬಂದರೆ ಸರ್, ಇದು ನಮಗೆ ಲಕ್ವ ಕಾಯಿಲೆಗೆ ನಾವು ಇದನ್ನು ಅರ್ಕಗಳನ್ನು ತಯಾರು ಮಾಡ್ತೀವಿ ರೀ ಸರ್.
ಹ್ಞೂ
ಇದ್ರ ಜೊತೆಗೆ ನಾವು ಗುಳಿಗೆಗಳನ್ನು ಕೂಡ ತಯಾರು ಮಾಡ್ತೀವಿ ರೀ ಸರ್.
ಓಕೆ ಓಕೆ.
ಈ ಥರ ಅದು ಅದೇ ಗಂಜಲದಲ್ಲಿ ಹೇಳಿದ್ನಲ್ಲ ಸರ್ ನಿಮ್ಗೆ, arka ಬಾಟ್ಲಿ ಅದು ಮಷೀನಲ್ಲಿ ಉಳ್ದದ್ದು ಕೆಳಗಡೆದು ಅದನ್ನು ಹಾಕಿ ಗಿಡಮೂಲಿಕೆಗಳನ್ನು ತಯಾರು ಮಾಡಿ ಅದನ್ನು ಕುದಿಸಿ ಘನ ರೂಪಕ್ಕೆ ತರ್ತೀವಿ ರೀ ಸರ್.
ಹ್ಞೂ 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 ಹ್ಞೂ
ಗಟ್ಟಿ ಪದಾರ್ಥ ಮಾಡಿ ಇದರಲ್ಲಿ ಗೋಲಿ ಥರ ಗುಳಿಗೆ ಥರ ಮಾಡ್ತೀವಿ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ರಿಲೇಟೆಡ್ ಸರ್. ಕಾಮನ್ ಕಾಯಿಲೆ ಅಂದರೆ ಗರ್ಭಕೋಶದ ಸಮಸ್ಯೆಗೆ ರೀ ಸರ್. ಈ ಥರ ಆಮ್ಲೀಯ ವಿಧಿಗಳನ್ನು ಸರ್ ಮಾಡ್ತೀವಿ ರೀ. ಗರ್ಭಕೋಶಕ್ಕೆ ರಿಲೇಟೆಡ್ ಗರ್ಭ ಸಂಜೀವಿನಿ ಅಂತ ಹೇಳಿ ಕೆಲವೊಂದು ಆಸವ ರೂಪದಾಗ ಮಾಡ್ತೀವಿ ರೀ ಸರ್. ಈ ಶ್ವಾಸಕೋಶದ ಪ್ರಾಬ್ಲಮ್ ಬರೋದ್ರಿ. ಈ ತಾಜಾ ಗೋಮೂತ್ರವನ್ನು ನೀವು ಹಳೆ ಬೆಲ್ಲದಲ್ಲಿ ಕುದಿಸ್ರಿ, ಕೆಲವೊಂದು ಶ್ವಾಸಕೋಶದ ಸಂಬಂಧಪಟ್ಟ ಗಿಡಮೂಲಿಕೆಗಳನ್ನು ಹಾಕಿ ಅದನ್ನು ತಯಾರಿಸ್ತೀವಿ ರೀ ಸರ್.
ಹ್ಞೂ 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 ಇವೆಲ್ಲ ಇದ್ದಾವೆ.
ಇದರಲ್ಲಿ ನಾವು ಇದು naati hasu ತುಪ್ಪ ಸರ್. ಇದು ಇದರಲ್ಲೇ ನಾವು ಪಂಚಗವ್ಯ ಘೃತ ಅಂತ ಇದು ಒಂದು ರೆಡಿ ಮಾಡ್ತೀವಿ ರೀ ಸರ್.
ಹ್ಞೂ. ಓಕೆ ಓಕೆ.
ಆಯುರ್ವೇದದಲ್ಲಿ ಬಳಸ್ಕೊಂಡು ಕೆಲವೊಂದು ಗಿಡಮೂಲಿಕೆಗಳು ಅಂದ್ರೆ ಇದನ್ನು ಮೂಗಲ್ಲಿ ಹಾಕೊಂಡ್ರೆ ನಾಸಿಕ ಔಷಧಿ ಥರ ರೀ ಸರ್.
ಹ್ಞೂ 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 ಹ್ಞೂ
ಈ ಥರ ನಾವು ಮಾಡಿಬಿಟ್ಟು ಈ ಥರ ಬಾಟ್ಲಿ ಒಳಗೆ ಹಾಕಿ ನಾಸಿಕ ಔಷಧಿ ಸರ್.
ಹ್ಞೂ.
ಮಕ್ಕಳಲ್ಲಿ ಬುದ್ಧಿ ನಶೆ ರೂಪ ಹ್ಞೂ ರೀ ಸರ್.
ನಶೆ. ಹ್ಞೂ ಹ್ಞೂ
ಈ ಮೂಗಲ್ಲಿ ಎರಡೆರಡು ಹನಿ ಈ ಕಡೆ ಈ ಕಡೆ ಹಾಕ್ತಾ ಈ ಬುದ್ಧಿ ಮಾಂದ್ಯ ಇರೋ ಮಕ್ಕಳಿಗೆ ಆಯಿತು, ಪ್ಯಾರಲೈಸಿಸ್ ಅಟ್ಯಾಕ್ ಆದವ್ರಿಗೆ ಆಯ್ತು ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಕಾಯಿಲೆಗಳಿಗೆ ನಿದ್ದೆ ಅದು ಚೆನ್ನಾಗಿ ಬರೋಕ್ಕಾಯಿತು.
ಹ್ಞೂ
ಈ ಥರ ನಾವು ಘೃತ ರೆಡಿ ಮಾಡಿ ಈ ಥರ ಬಾಟ್ಲಿ ಒಳಗೆ ಸೇಲ್ ಆಗುತ್ತಿರ್ತದೆ ಸರ್. ಇದು ಈ ಥರ ಫಸ್ಟಿಗೆ ಘೃತ ರೆಡಿ.
ಹ್ಞೂ ಹ್ಞೂ
ಇದನ್ನು ನಾವು ಬಿಸಿ ನೀರಲ್ಲಿ ರಾತ್ರಿ ಕ್ಯಾನ್ಸರ್ ಪೇಷಂಟ್ ಹಾಕೊಂಡು ಕುಡಿದ್ರು ಸರ್ ಅವ್ರಿಗೆ ಅದೇ ಇರೋ ಸಮಸ್ಯೆ ಬಗೆಹರಿತದ್ರಿ ಸರ್.
ಹ್ಞೂ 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 ಹ್ಞೂ.
ಇದನ್ನು ತುಪ್ಪದಲ್ಲಿ ಇದೊಂದು ಮಾಡೋದ್ರಿ ಸರ್.
ಓಕೆ ಮೇಡಮ್, ಈಗ ನಿಮ್ಮ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಪರಿಚಯ ಮಾಡಿಕೊಡಿ.
ಹಾಂ ರೀ. ಹ್ಞೂ
ನೀವು ಯಾವ ಥರ ಈ ಒಂದು ವಿದ್ಯೆಗಳನ್ನ ಕಲ್ತಿದ್ದೀರಾ, ಏನು ಕೋರ್ಸ್ಗಳು ನೀವು ಮಾಡಿದ್ದೀರಾ, ಯಾವೆಲ್ಲ ಸರ್ಟಿಫಿಕೇಟ್ಗಳು ನಿಮ್ಮ ಹತ್ರ ಇದ್ದಾವೆ? ಬೈ ಚಾನ್ಸ್ ಯಾರಾದರೂ ಬಂದು ನಿಮ್ಮ ಹತ್ರ ಏನಿದೆ ಇದ್ರ ಬಗ್ಗೆ ಔಷಧಿ ಕೊಡ್ತಾ ಇದ್ದೀರಾ, ಏನು ಕಲ್ತಿದ್ದೀರಾ, ಏನು ಕೋರ್ಸ್ ನಿಮ್ಮಲ್ಲಿ ಮಾಡ್ಕೊಂಡಿದ್ದೀರಾ, ಈ ಬಗ್ಗೆ ಏನಾದ್ರು ಕೇಳಿದ್ರು ಅಂದರೆ ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದ್ದಾವೆ, ಯಾವ ಥರ ನೀವು ಈ ಫೀಲ್ಡಿಗೆ ಬಂದಿದ್ದೀರಿ, ಇದ್ರ ಬಗ್ಗೆ ನಿಮ್ಮ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ.
ಹ್ಞೂ ಡಾಕ್ಯುಮೆಂಟ್. ಹ್ಞೂ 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 ನಮಸ್ಕಾರ ವೀಕ್ಷಕರೇ, ನಾನು ಜಯಶ್ರೀ ಚೌದ್ರಿ, ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕು ತುಂಬಿ ಗ್ರಾಮದಲ್ಲಿ ಇಲ್ಲೊಂದು ಪುಟ್ಟದಾಗಿ ಒಂದು ಗೋಶಾಲೆಯನ್ನು ಸ್ವಾವಲಂಬಿ ಗೋಶಾಲೆಯನ್ನು ನಿರ್ಮಾಣ ಮಾಡಿಕೊಂಡು ನಾನು ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಔಷಧಿಯನ್ನು ಕೊಡ್ತಾ ಬಂದಿದ್ದೇನೆ. ಇವತ್ತು ನಾನು ಗೋವಿನಿಂದ ನಾನು ಅದನ್ನು ಗೋಮೂತ್ರಗಳನ್ನು ತಯಾರಿಸಿ ಕಾಯಿಲೆಗಳಿಗೆ ಮೆಡಿಸಿನ್ ಮಾಡ್ತಾ ಇದ್ದೀನಿ. ಇದನ್ನು ನಮಗೆ ಪ್ರೋತ್ಸಾಹಿಸಿದ, ಎನ್ಕರೇಜ್ ಮಾಡಿದವರು ನಮ್ಮ ಬ್ರದರ್ ಒಬ್ಬರು. ಅವರು ರಾಜೀವ್ ದೀಕ್ಷಿತರ ಅನುಯಾಯಿಗಳಾಗಿರೋದ್ರಿಂದ ಸ್ವದೇಶಿ ಚಿಂತನೆಯನ್ನು ಮಾಡ್ತಾಯಿದ್ರು. ಅವರು ಪತ್ರಿಕೆಗಳನ್ನೆಲ್ಲ ಓದ್ತಾಯಿದ್ರು. ಅದನ್ನು ನಮಗೆ ಸಪೋರ್ಟಾಗಿ ನಿಂತು ಇವತ್ತು ಗೋಗಳನ್ನು ನಾವು ಸಾಕೋದಕ್ಕೆ ಸಪೋರ್ಟಾಗಿ ನಿಂತಿದ್ದಾರೆ. ಅದರಿಂದ ಕೆಲವೊಂದು ಮೆಡಿಸಿನ್ಗಳು ತಯಾರು ಮಾಡಿ ನಾವು ರೋಗಿಗಳಿಗೆ ಕೊಡೋದಾಗಲಿ, ಇವತ್ತು ನಾವು ಈ ಥರ ಸರ್ ಅರವಿಂದ್ ಸರ್ ಬಂದು ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಎಲೆಮರೆಕಾಯಿಯಂತೆ ಎಷ್ಟೋ ದೂರದ ಹಳ್ಳಿಯಲ್ಲಿ ಒಂದು ಪುಟ್ಟ ಗ್ರಾಮದಲ್ಲಿ ನಾವು ವಾಸವಾಗಿದ್ದೇವೆ. ಇಲ್ಲಿಂದ ಬಂದು ನಮಗೆ, ಅಲ್ಲಿಂದ ಬಂದು ಅವರು ಇಲ್ಲಿಗೆ ಬಂದು ನಮಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಅಂದರೆ ದೇಶಿ ಪದ್ಧತಿ, ಸ್ವದೇಶಿ ಏನೆಲ್ಲ ವಿಚಾರಗಳಿದ್ದಾವೆ ಇವು ಬೆಳಕಿಗೆ ಬರಬೇಕು, ನಮ್ಮ ದೇಶದ ಜನಕ್ಕೆ ತಲುಪಬೇಕು ಅನ್ನೋ ಉದ್ದೇಶ.
ಅಷ್ಟೇ. ಹಾಂ. ಹ್ಞೂ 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 ಉಳಿಬೇಕಂತೇಳಿ ತಲುಪಬೇಕು.
ಹಾಗಾಗಿ ನಿಮ್ಮಂಥವ್ರು ಇದ್ದೀರಾ, ಎಲ್ಲೋ ಒಂದು ಮೂಲೆಯಲ್ಲಿದ್ದವರು ನೀವು ಸೇವೆ ಮಾಡ್ತಾ ಇದ್ದೀರಾ.
ಹಾಂ ಹ್ಞೂ
ನಿಮ್ಮದೊಂದು ಸಮಾಜ ಸೇವೆ ಐತೆ ಆಲ್ರೆಡಿ, ಬಟ್ ಅದು ಒಂದು ಸಣ್ಣ ಪ್ರಮಾಣದಲ್ಲಿ ಚಿಕ್ಕದಾಗಿ ನಡೀತಾ ಇದೆ.
ಹ್ಞೂ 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 ಹ್ಞೂ
ಅದು ದೊಡ್ಡ ಪ್ರಮಾಣದಲ್ಲಿ ಎಲ್ಲ ರಾಜ್ಯದ ಮೂಲೆ ಮೂಲೆ ಜನಕ್ಕೆ ಅದು ತಲುಪಲಿ ಅನ್ನೋ ಉದ್ದೇಶ.
ನಡೀತಾ ಇದೆ ಸರ್. ಹ್ಞೂ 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 ತಲುಪಲಿ.
ಸೊ ಹಾಗಾಗಿ ಇದೊಂದು ಒಳ್ಳೆ ಕೆಲಸ ನೀವು ಮಾಡ್ತಾ ಇದ್ದೀರಾ.
ಹ್ಞೂ
ಅದಕ್ಕೊಂದು ಸಣ್ಣ ನಮ್ಮದೊಂದು ವಿಡಿಯೋ, ಏನಕ್ಕಂದರೆ ಇದು ಪರಿಚಯ ಆಗಲಿ ಜನಕ್ಕೆ ಅಂತ ಅಷ್ಟೇ.
ಹ್ಞೂ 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 ಹ್ಞೂ
ಸೊ ಈಗ ಸರ್ಟಿಫಿಕೇಟುಗಳು ನೀವೆಲ್ಲ ಒಂದು ಇದಕ್ಕೆ ಈ ಒಂದು ಇದಕ್ಕೆ ಕಲ್ತಿರೋದಕ್ಕೆ ಏನು ಬೇಕು ಅವೆಲ್ಲ ನೀವು ನಿಮ್ಮ ಬ್ರದರ್ ಸಪೋರ್ಟ್ ಇರ್ಬೋದು ನಿಮಗೆ, ಬಟ್ ನಿಮ್ಮ ನೀವು ಕಲ್ತಿರ್ಬೇಕಲ್ಲ ಆ ವಿದ್ಯೆ ಎಲ್ಲೆಲ್ಲಿ ಕಲ್ತಿರಿ ಮೇಡಮ್?
ಹ್ಞೂ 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 ಹೌದು ರೀ ಸರ್. ಹಾಂ ಹಾಂ ಕಲ್ತೀವಿ ರೀ ಸರ್, ಕಲ್ತೀವಿ ರೀ ಸರ್. ನಾವು ಫಸ್ಟಿಗೆ ಇಲ್ಲಿ ಪಾರಂಪರಿಕ ಅಂತೇಳಿ ನಾವು ಮನೆತನದಿಂದ ಮೊದಲು ನಾವು ರೈತಾಪಿ ಕುಟುಂಬದಿಂದ ಬಂದಿರೋರು ಸರ.
ಇದು ಪಾರಂಪರಿಕನಾ?
ಪಾರಂಪರಿಕ ವೈದ್ಯರು ಕೂಡ ಅದು ಸರ್ಟಿಫಿಕೇಟು ನಮಗೆ ಬಂದಿದೆ ಸರ.
ಹಾಂ. ಹ್ಞೂ
ಈ ಗೋಮೂತ್ರ ಅಂತೇಳಿ ನಾವು ಆಕಳು ಹಸುಗಳು ಸಾಕಿದೀವಿ ರೀ ಫಸ್ಟ್ ಫಸ್ಟ್.
ಹ್ಞೂ
ಅದರಿಂದ ನಾವು ಏನು ಉತ್ಪನ್ನ ಮಾಡ್ಕೋಬೇಕು ಅನ್ನೋದು ಗೊತ್ತಿದ್ದಿಲ್ಲ ಸರ್.
ಹ್ಞೂ
ಅದನ್ನು ನಮ್ಮ ಕಾಂಚೀಪುರದಲ್ಲಿ ಒಂದು ವಾಗ್ಭಟ್ ಗೋಶಾಲೆ ಅಂತೇಳಿ ಒಂದು ಪಂಚಗವ್ಯ ರಿಲೇಟೆಡ್ ಸರ್.
ಹ್ಞೂ
ಹೀಗೆ ಪತ್ರಿಕೆಗಳಲ್ಲಿ ಓದಿ ಮಾಡಿ ನಾವು ಅಲ್ಲಿ ಒಂದು 18 ತಿಂಗಳು ಕೋರ್ಸ್ ಇರುತ್ತೆ ಸರ್.
ಹ್ಞೂ
ಅದನ್ನು ನಾವು ಮುಗಿಸ್ಕೊಂಡು ಬಂದು ಅಲ್ಲಿ arka ತೆಗೆಯೋದು ಹೇಗೆ, ಯಾವ ಯಾವ ಕಾಯಿಲೆಗಳಿಗೆ ಯಾವ ಥರ ಗಿಡಮೂಲಿಕೆಗಳನ್ನು ಹೇಗೆ ಶುದ್ಧೀಕರಿಸ್ಕೊಳ್ಬೇಕು, ಈ ಕಾಯಿಲೆಗಳು ಈ ಗೋಮೂತ್ರದಲ್ಲಿ ಈ ಕೆಲವೊಂದು ಗಿಡಮೂಲಿಕೆಗಳು ಗೋಮೂತ್ರದಲ್ಲಿ ಶುದ್ಧಿ ಮಾಡ್ತೀವಿ ರೀ ಸರ್.
ಹ್ಞೂ ಹ್ಞೂ
ಕೆಲವೊಂದು ಮಜ್ಜಿಗೆ ಒಳಗೆ ಮಾಡ್ತೀವಿ, ಕೆಲವೊಂದು ಹಾಲುಗಳಲ್ಲಿ ಮಾಡ್ತೀವಿ.
ಹ್ಞೂ
ಇವೆಲ್ಲ ತಿಳ್ಕೊಂಡು ನಾವು ಅಲ್ಲಿ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿಕೊಂಡು ಈ ಥರ ಒಂದು ಪುಟ್ಟದಾದ ಗೋಶಾಲೆ ಜೊತೆ ಕ್ಲಿನಿಕನ್ನು ಮಾಡಿಕೊಂಡು ನಾವು ಈ ಕ್ಲಿನಿಕ್ಕಿನಲ್ಲಿ ಬಂದ ಹಣವನ್ನು ನಾವು ಲಾಭದಾಯಕ ಹಣವನ್ನು ಗೋವಿನ ಸೇವೆಗೆ ಮಾಡ್ತಾ ಇದ್ದೀವಿ ರೀ ಸರ್, ಬೆಳೆಸ್ತಾ ಇದ್ದೀವಿ ರೀ ಸರ್.
ಹ್ಞೂ ಅಂದರೆ ಗೋಶಾಲೆ ಬೆಳೆಸ್ತಾ ಇದ್ದೀರಾ? ಹ್ಞೂ ಹ್ಞೂ
ಅದರಲ್ಲಿ ನಾವು ಕೆಲವೊಂದು ಹಲ್ಪುಡಿಗಳು ಮಾಡ್ತೀವಿ, ಕೆಲವೊಂದು ಗೋವಿನ ಭಸ್ಮ ಮಾಡ್ತೀವಿ ರೀ ಸರ್, ಕೆಲವೊಂದು ನಾಸಿಕ ಔಷಧಿನೂ ಮಾರ್ತಾ ಕೊಡ್ತಾ ಇದ್ದೀವಿ ರೀ ಸರ್.
ಹ್ಞೂ ಹ್ಞೂ
ಈ ಥರ ಬಂದು ದೂರ ದೂರ ಊರಿಂದ ಈ ಹೋಮ ಹವನಗಳಿಗೆ ಕುರುಳುಗಳೆಲ್ಲ ತೊಗೊಂಡು ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ತೊಗೊಂಡು ಅದನ್ನು ಶುದ್ಧ ವಾತಾವರಣ ಇದೆ, ಚೆನ್ನಾಗಿ ಮಾಡ್ತಾ ಇದ್ದೀವಿ ಅಂತೇಳಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್ ಸುತ್ತಮುತ್ತಲವ್ರು.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ನಿಮ್ಮ ಸಹಕಾರನೂ ನಮ್ಗೆ ಒಳ್ಳೆಯದೇ.
ಹ್ಞೂ ಓಕೆ. ಅಂದರೆ ಈಗ ಇದು ಒಂದು ನೀಟಾಗಿ ವ್ಯವಸ್ಥೆ ಮಾಡಿಕೊಂಡು ಇದರಲ್ಲೇ ಮುಂದೆ ಹೋಗಬೇಕು, ಇದನ್ನು ಮತ್ತೊಂದಷ್ಟು ಬೆಳೆಸಬೇಕು ಅಂತ ನಿಮ್ಮ ಉದ್ದೇಶ.
ಹಾಂ ಬೆಳೆಸ್ಬೇಕು. ಹಾಂ ರೀ, ಹಾಂ ರೀ ಸರ್, ಅಷ್ಟೇ. ಹಾಂ ರೀ.
ಸೊ ಇಡೀ ನಿಮ್ಮ ಕುಟುಂಬ ಇದೇ ಕೆಲಸದಲ್ಲಿದ್ದೀರಾ?
ಇದೇ ಕುಟುಂಬದ 2 ಮಕ್ಕಳು ನಾವು ಬಂದುಬಿಟ್ಟು ಇದನ್ನೇ ಮಾಡ್ತಾ ಇರೋದು ಸರ್.
ಹ್ಞೂ ಹ್ಞೂ
ಮಕ್ಕಳಿಗೆ ತುಂಬ ಆಸಕ್ತಿ ಇದೆ ಇದರಲ್ಲಿ.
ಹಾಂ.
ನಮ್ಮ ಮಗನಿಗೆ ನಾವು ಬೇಕಾದ್ರೆ ನಾನು 2004ರಲ್ಲಿ ನಮ್ಮ ಮಗು ಜನನ ಆಗಿದೆ ಸರ್. ರಾಜು ದೀಕ್ಷಿತರ ಹೆಸರೇ ಇಟ್ಟೆ ಕರೆಯೋದ್ರಿ ಸರ್.
ಹ್ಞೂ ಹೌದಾ?
ಅವ್ರ ಹೆಸರೇ ಇಟ್ಟು ನಾವು ಅವ್ನಿಗೆ ಏನಂದ್ರು ನಾವು ಏನಪ್ಪ ನಿಂದು, ಅವನಿಗೆ ಆ ಥರ ಇದೆ ಸರ್, ಟ್ಯಾಲೆಂಟ್ ಇದೆ ಸರ್, ಅದು ಟ್ಯಾಲೆಂಟ್ ಇದೆ.
ಆಸಕ್ತಿ. ಹ್ಞೂ
ಆ ಥರ ಮಾತುಗಳು ಅದು ಅವ್ರದ್ದು ಎಲ್ಲ ವೀಡಿಯೋಗಳೆಲ್ಲ ನೋಡ್ತಿರ್ತಾರೆ ಸರ್.
ಹ್ಞೂ
ನಾವು ಅವ್ರೇ ಅಂಥ ದೊಡ್ಡ ಮಹಾನ್ ವ್ಯಕ್ತಿ ಹೆಸರಿಟ್ಟಿನಿ ಅಂತೇಳಿ ನಾನು ಹೇಳ್ತಿರ್ತೇನೆ ರೀ ಅವ್ನಿಗೆ.
ಹ್ಞೂ ತುಂಬ ಒಳ್ಳೆಯದಾಗಲಿ, ಒಳ್ಳೆಯ ಉದ್ದೇಶ.
ಹಾಂ ಹ್ಞೂ
ನಮ್ಮ ದೇಶಿ ಪರಂಪರೆ, ಅದರಲ್ಲೂ ಪಾರಂಪರಿಕ ವೈದ್ಯರು, ಇದೊಂದು ಉಳಿಬೇಕು.
ಹ್ಞೂ
ಸೊ
ಆಯುರ್ವೇದಕ್ಕಲ್ಲೇ ಸ್ಲೋ ಆದರೂ ಚಿಂತಿಲ್ಲ, ಇವ್ರಿಗೆ ಅಡ್ಡ ಪರಿಣಾಮ ಬೀರಲ್ಲ, ಇವರು ಔಷಧಿಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾವಂತೇಳಿ.
ಹೌದು. ಹ್ಞೂ
ಇವತ್ತು ಪೈಲ್ಸ್ ಅಂತ ಬಂದರೆ ಇವತ್ತು ಆಪ್ರೇಷನ್ ಸೊಲ್ಯೂಷನ್ ಅಲ್ಲ ಸರ್, ಅದಕ್ಕೆ ಪದೇ ಪದೇ ಆಪ್ರೇಷನ್ ಮಾಡಿಸ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಪೈಲ್ಸಿಗೆ.
ಹ್ಞೂ ಹ್ಞೂ
ಇನ್ನೊಂದು ಕಾಯಿಲೆಗಳಿಗೆ ಆಪ್ರೇಷನ್ ಸಜೆಷನ್ ನಾವೇ ಹೇಳ್ತೀವಿ.
ಹ್ಞೂ
ಪೈಲ್ಸಿಗೆ ಅಂತೂ ಖಂಡಿತವಾಗ್ಲೂ ಇಲ್ಲ. ಪೈಲ್ಸಿಗೆ 100% ಆಯುರ್ವೇದ ಮುಖಾಂತರನೇ ಅವರು ಅದನ್ನು ಕ್ಲಿಯರ್ ಮಾಡ್ಕೋಬೇಕು ಅದನ್ನು.
ಹ್ಞೂ ಹ್ಞೂ ಸೊ ಆಪರೇಷನ್ ಮಾಡೋದು ಡೇಂಜರು.
ಡೇಂಜರ್ ಸರ್ ಅದು. ಪದೇ ಪದೇ ಗುದದ್ವಾರ ಒಂದು ಮುಷ್ಟಿಯಷ್ಟು ಉದ್ದಿರುತ್ತೆ ಸರ್ ಅದು.
ಹ್ಞೂ ಹ್ಞೂ
ಇವಾಗ ಆಪ್ರೇಷನ್ ಅಂತ ಹೋದರೆ ಅದನ್ನು ಕಟ್ ಮಾಡ್ತಾರೆ ಸರ್. ಮುಂದೆ ನಮಗೆ ಏನಂತೀರಿ ಬಾಧಕ ಆಗ್ತದೆ, ಅದು ತೊಂದರೆ ಆಗ್ತದೆ.
ಹ್ಞೂ ಹ್ಞೂ ತೊಂದರೆ, ಹೌದು.
ಅದಕ್ಕೆ ಕಾರಣ ಅದನ್ನು ನಾವು ಅದನ್ನು ಜಾಗ ಕಳ್ಸೋದು ನೋಡ್ಬೇಕು ಸರ್. ಅದು ಒಳಗಡೆ ಸೇದ್ಕೊಳ್ಳೋ ಹಾಗೆ ಮೆಡಿಸಿನ್ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಈ ಜರದು ಅದು ತೊಂದರೆ ಕೊಡೋದಕ್ಕಿಂತನೂ ಅದು ಒಳಗಡೆ ತನ್ನ ಜಾಗಕ್ಕೆ ಹೋಗಿ ಇರ್ಬೇಕು.
ಹಾಂ
ಅದು ಗುದದ್ವಾರ ಪ್ರತಿಯೊಬ್ಬರಿಗೆ ಇರ್ತದೆ.
ಹ್ಞೂ
ಕೆಲವೊಬ್ರಿಗೆ ಹೀಟ್ಗೆ, ಒಬ್ಬರಿಗೆ ಪಿತ್ತಕ್ಕೆ ಅದು ಅದು ತೊಂದರೆ ಕೊಡ್ತದೆ ರೀ.
ಸೊ ಆಯಾಸ, ನಿಶಕ್ತಿ ಮತ್ತು ದೇಹದಲ್ಲಿ ಏನೋ ಒಂದು ಚೈತನ್ಯ ಇಲ್ಲದೆ ಇರೋ ಒಂದು ವ್ಯಕ್ತಿಗಳಿಗೆ ಒಂದು ಇಮ್ಯುನಿಟಿ ಬೂಸ್ಟರ್ ಥರ ಒಂದು ಶಕ್ತಿ ಬರಬೇಕು, ಚೈತನ್ಯ ಬರಬೇಕು, ಈ ಥರದ್ದಕ್ಕೆ ದೇಹದಲ್ಲಿ ಒಂದು ನಿಶಕ್ತಿನ ತಡೆಯೋದಕ್ಕೆ ಏನಾದರೂ ಔಷಧಿ ಇದೆಯಾ?
ಹಾಂ, ಚೈತನ್ಯ ಇರೋದಕ್ಕೆ. ಹಾಂ ಹಾಂ, ಇಮ್ಯುನಿಟಿ ಪವರ್ ಥರ. ಹಾಂ ಹಾಂ, ಹೌದು. ಹ್ಞೂ ಹ್ಞೂ ನಿಶಕ್ತಿ ಥರ. ಹೌದು ಸರ್. ಹ್ಞೂ, ಅವ್ರಿಗೆ ಮುಖ್ಯವಾಗಿ ಕಾರಣ ಸಾತ್ವಿಕ ಆಹಾರದ ಕೊರತೆ ರೀ ಸರ್.
ಹ್ಞೂ
ಅವ್ರಿಗೆ ಜಂಕ್ ಫುಡ್ಸು ಏನಂತೀರಿ, ಮಾಂಸಾಹಾರ ಸೇವನೆ, ಮದ್ಯ ಮಾಂಸ ಇದೇನೇ ಬಳಕೆಯಿಂದನೇ ನಿಶಕ್ತಿ ಉಂಟಾಗ್ತದೆ ಸರ್.
ಹ್ಞೂ ಹ್ಞೂ
ಬೇರೆ ರೀಸನ್ ಅಂದ್ರೆ ಪೌಷ್ಟಿಕಾಂಶಗಳ ಕೊರತೆ ರೀ.
ಹ್ಞೂ
ಊಟ ಚೆನ್ನಾಗಿ ಮಾಡ್ತಾ ಇರೋದು ಇಲ್ಲದೆ ಇರೋದು.
ಹ್ಞೂ
ಇವತ್ತು ಯಥೇಚ್ಛವಾಗಿ ನಾವು ಮಜ್ಜಿಗೆ, ಹಾಲು, ಮೊಸರು ಉಣ್ಣದೇ ಇರೋದು ಒಂದು ರೀಸನ್ ರೀ.
ಹ್ಞೂ
ಇವತ್ತು ಏನೇ ನಾವು ಕಾಯಿಪಲ್ಯ ಅದು ಊಟ ಮಾಡ್ತೀವಿ ಅಂದ್ರೆ ಎಲ್ಲ ಕೆಮಿಕಲ್ ಬಳಸಿದ್ದೆ.
ಹ್ಞೂ
ಹೀಗಾಗಿ ಅವು ಶಕ್ತಿ ಕುಂದಿರ್ತಾವ್ರಿ ಸರ್.
ಹ್ಞೂ
ಕೆಲವೊಂದು ಗಿಡಮೂಲಿಕೆಗಳಲ್ಲಿ ಶಕ್ತಿಯುತ ಆಹಾರ ಗಿಡಮೂಲಿಕೆಗಳು, ಈ ಸಫೇದ್ ಮುಸ್ಲಿ ಆಗಿರ್ಬೋದು, ಕಂಸ ಬೀಜ ಆಗಿರ್ಬೋದು, ಅಶ್ವಗಂಧ, ಇವುಗಳಿಂದ ಒಂದು ಚೂರ್ಣ ಮಾಡಿ ನೀವು ಹಾಲಲ್ಲಿ ಹಾಕೊಂಡು ಕುಡಿತಾ ಬಂದ್ರೆ ಅದು ಫುಲ್ ರಿಸಲ್ಟ್ ಇದೆ.
ಹ್ಞೂ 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 ಸೊ ಇಮ್ಯುನಿಟಿ ಬೂಸ್ಟರ್ ಥರ ಅದು ಮೈಯಲ್ಲಿ ಶಕ್ತಿ ಉತ್ಪಾದನೆ ಆಗುತ್ತೆ.
ಇಮ್ಯುನಿಟಿ ಬೂಸ್ಟ್ ಸರ್, ಶಕ್ತಿ ಬರ್ತದೆ.
ಓಕೆ ಮೇಡಮ್, ಸಾಕಷ್ಟು ವಿಚಾರ ತಿಳಿಸಿದ್ರಿ ನೀವು.
ಹ್ಞೂ ಹ್ಞೂ
ಸೊ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಿಮ್ಮ ನಂಬರ್ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ವೀಕ್ಷಕರಲ್ಲಿ ಯಾರಿಗಾದರೂ ಅವಶ್ಯಕತೆ ಇದ್ದವರು ಫೋನ್ ಮಾಡ್ತಾರೆ. ಸೊ ನೋಡಿಕೊಂಡು ಅವ್ರ ಜೊತೆ ನೀವು ಮಾತಾಡ್ಕೊಳ್ಳಿ.
ಸರಿ ಸರಿ, ನಮಸ್ತೆ.
ಓಕೆ, ನಮಸ್ಕಾರ.